ಶ್ರೀ ಸಿಂಗಾರದ ನೇಮೋತ್ಸವಗೂ ಎಂಕಲ ಈ ಕರಾವಳಿದ ಬದಿತ ಸಾಧಾರಣ ಮಟ್ಟಿಗೆ ಹೇರೂರು ತುದೆ ದಾಂಟಿನ ಬೊಕ್ಕ ಸಾಧಾರಣ ಒಂಜಿ ಮೂಲ್ಕಿ ಮುಟ್ಟ ಕ್ರಮ ಪ್ರಕಾರದ ಒಂಜಿ ಚಪ್ಪರವು ಅವು ಒಂಜಿ ಆಯ ಪಂದ್ ಉಂಡು. ಅವು 9.75 ಕೋಲು ಕೋಲು ಪಂಡ 31 ಇಂಚತ್ತು ಇಸಂತೆ ಆ ಕೋಲು 1 ಇಂಚು ಕಡಿಮೆ ಆಗ್ತದೆ. 30 ಇಂಚಿ 30 ಇಂಚಿದ ಕೋಲ್ದ ಲೆಕ್ಕೊಡು 9.75 ಕೋಲು ಉದ್ದ ಆಜೇ ಕೋಲು ಕೋಲು ಆಗೆ ಆಜೇ ಕಾಲು ಕೋಲು ಆಗಿಲ್ಲ ಪಂಡ 14 ಕೋಲು ಆಯದ ಚಪ್ಪರ. I ಮುಲ್ಲೆ ಬರ್ರೆ ಬಲ್ಲಿ ಮುಲ್ಲೆ ಮುನ್ನ I ಮುಲ್ಲೆ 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 I ಮುಲ್ಲೆ ಬರ್ರೆ ಅಲ್ಲಿ ಬೊಕ್ಕ ಒಂತೆ ಕಡಿಮೆ ಈ ಬಬ್ಬು ದೈವಸ್ಥಾನದ ಕೋರದ ಲೆಕ್ಕ ಆತದಲ ಪಿರವಡು ತಗ್ಗು ಮಲ್ತು ಎದುರು ಏರ್ಪೋನ ಇಜ್ಜಿ ಈ ದೈವಳೆ ಪೂರ ಒಂತೆ ಒಂಜಿ ಪೀಟು ರಡ್ಡು ಪೀಟು ರಡ್ಡು ಪೀಟು ಆತ್ ಏರಿಕೆ ಇದನ್ನ ವರ್ಮಂಚಿ ಒಂಚೂರು ಎದುರುವಂತೆ ಏರಿಕೆ ವರ್ಮಂಚಿ ಏರಿಕೆ ವರ್ಮಂಚಿ ತಗ್ಗು. ಅವು ಎಪ್ಪರ ಪಿರವದ ಸಾಧನ ಮಟ್ಟು 9.75 9.75 ಪೀಟ್ ಲೆಕ್ಕೊಡು ಪಂಡ 9.75 ಪೀಟ್ ಪಿರೋದ ದೀಪೆರು ಎದುರುದ ಒಂಜಿ 10.5 ಪೀಟು ಮೀಟ ಏರ್ಪೋಯರು. ಅವು 14 ಕೋಲು ಆಯದ ಚಪ್ಪರ ಅಂಚಿನ ಮೂಜಿ ಇಂಚಿನ ಮೂಜಿ ಒಂಜಿ ಆಜಿ ಕಂಬದ 14 ಕೋಲು ಆಯದ ಸಿರಿಸಿಂಗಾರದ ನೇಮೋತ್ಸವದ ಆಯ ಪ್ರಮಾಣದ ಚಪ್ಪರ.